Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಂಡೆ vlog ಬಂದುಬಿಟ್ಟು ಹಸ್ಬೆಂಡು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಕೊಡ್ತಾಯಿದ್ರು. ಸೊ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು, ನಮ್ಮನೆ ಯೂಶ್ವಲಿ ಉಪ್ಪಿಟ್ಟು ತಿನ್ನೋದು ಕಡಿಮೆ, ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರೆ ತಿಂತಾರೆ ಅಂತ ಹೇಳಿಬಿಟ್ಟು ನಾವು ಮಾರ್ನಿಂಗು ಎದ್ದಾಗ ಸುಮಾರು ಟೆನ್ ಓ ಕ್ಲಾಕ್ ಆಗಿತ್ತು. ಸಂಡೇ ಆಗಿದ್ದರಿಂದ ಎಲ್ಲೂ ಹೊರಗಡೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗಾಗಿ ಸ್ಯಾಟರ್ಡೆ ಆಲ್ರೆಡಿ ನಾವು ಹೋಟೆಲ್ಗೆ ಹೋಗಿ ಬಂದಿದ್ದು, ತುಂಬ ಲೇಟಾಗಿ ಬಂದಿದ್ವಲ್ಲ, ಸೊ ಹಾಗಾಗಿ ಮಾರ್ನಿಂಗ್ ಬೇಗ ಲೇಟಾಗಿ ಎದ್ದಿದ್ದು.
ಸುಮ್ಮನೆ ವೇಸ್ಟ್ ಆಗ್ಬಿಡ್ತೈತೆ ಅಂತ.
ಸೊ ಟೆನ್ ತರ್ಟಿ ಆಗಿತ್ತು. ಸ್ವಲ್ಪ ಮಕ್ಳಿಗೆ ಯು ಟಿ ಎಲ್ಲ ಇತ್ತು, ಮಗಳು ಪ್ರಾಜೆಕ್ಟ್ ಎಲ್ಲ ಇತ್ತು, ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ತಾಯಿದ್ರು ಮಕ್ಕಳು. ಸೊ ಹಾಗಾಗಿ ನಾವು ಹೊರಗಡೆ ಹೋಗೋದೆಲ್ಲೂ ಬೇಡ ಅಂತ ಹೇಳಿಬಿಟ್ಟು ನಾನು ಉಪ್ಪಿಟ್ಟಿಗೆಲ್ಲ ಒಗ್ಗರಣೆ ಹಾಕಿ ಉಪ್ಪಿಟ್ಟೆಲ್ಲ ಮಾಡ್ತಾಯಿದ್ವಿ. ಸೊ ನಂತರ ನಾನು ಸ್ವಲ್ಪ ಕ್ಯಾರೆಟ್ ಎಲ್ಲ ಇತ್ತು ಮನೆಯಲ್ಲಿ, ವೆಜಿಟೇಬಲ್ಸ್ ಕ್ಯಾರೆಟ್ ಎಲ್ಲ ತುಂಬಾ ಇತ್ತು. ಹಾಗಾಗಿ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಏನಾದರೂ ರೆಸಿಪಿ ಮಾಡೋಣ ಅಂತ ಹೇಳಿ ಒಂದು ಸ್ವೀಟ್ ಮಾಡೋಣ ಅಂತೇಳಿ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಹೇಳಿಬಿಟ್ಟು ಇವರು ನನಗೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಸೊ ಸಂಡೇ ಅಂತಂದರೆ ಯೂಶ್ವಲಿ ಇಬ್ಬರೂ ಕುಂತ್ಕೊಂಡು, ಅಂದರೆ ನಾನು ವೀಕ್ಲಿ ಫುಲ್ಲು ಡೇಸ್ ನನ್ನದೇ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಯಾಕೆಂದರೆ ಮಾರ್ನಿಂಗು ಬೇಗ ಹೊರಟ್ಬಿಡ್ತಾರೆ ಹಸ್ಬೆಂಡು. ಸೊ ಹಾಗಾಗಿ ನಾನು ಮಾರ್ನಿಂಗು ನಂದು ಶುರುವಾದರೆ ನನಗೆ ಫೈವ್ ತರ್ಟಿ ಸೆ ನೈಟ್ ಲೆವೆನ್ ಓ ಕ್ಲಾಕ್ವರೆಗೂ ನನ್ನ ಕೆಲಸ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸಂಡೇ ಟೈಮಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಸಣ್ಣ ಪುಟ್ಟ ಅದೆಲ್ಲ ಮಾಡಿಕೊಡ್ತಾರೆ. ಏಕೆಂದರೆ ನನಗೆ ಸಿಗೋದೇ ಆ ಟೈಮಿಗೆ ಅವರು ಆ ಟೈಮಲ್ಲಿ. ಬೇರೆ ಟೈಮಲ್ಲೆಲ್ಲ ಮಾರ್ನಿಂಗ್ ಅವ್ರು ಫೈವ್ ತರ್ಟಿಗೆಲ್ಲ ಹೋದರೆ ನನಗೆ ಮತ್ತೆ ಈವ್ನಿಂಗ್ ಫೈವ್ ತರ್ಟಿಗೆ ಬರ್ತಾರೆ. ಸೊ ನಂತರ ಮಕ್ಳಿಗೆ ಓದಿಸೋದು ಬರ್ಸೋದು ಎಲ್ಲ ಇರುತ್ತೆ. ಸೊ ಇಲ್ಲಿ ಗ್ರೀನ್ ಟೀ ಮಾಡ್ತಾಯಿದ್ವಿ, ನೋಡೋಣ.
ಈ ಥರ
ಪೌಡ್ರ ಅದು
ಗ್ರೀನ್ ಟೀ ಪೌಡರ್ ತೊಗೊಂಡು ಬಂದಿದ್ವಿ, ಯಾವಾಗಲೂ ಪ್ಯಾಕೆಟ್ ಥರ ತೊಗೊಂಬರ್ತಾಯಿದ್ರು.
ಇದಲ್ವಾ, ಪೇಪರ್ ಕವರ್ ಅಲ್ವಾ?
ಜಸ್ಟ್ ಅವ್ರು ಮಾತ್ರ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತಾಯಿದ್ರು. ನನಗೆ ಗೊತ್ತಿರಲಿಲ್ಲ ಈ ಥರ ಪೌಡರು ಸಿಗುತ್ತೆ ಅಂತ ಹೇಳಿಬಿಟ್ಟು, ಲಿಪ್ಟನ್ ಗಿರ್ ಗ್ರೀನ್ ಟೀ ಇರೋದು.
ಓ, ಈ ಥರನಾ?
ಸೊ ಪೌಡರು ತೊಗೊಂಡು ಬಂದಿದ್ರಲ್ಲ ಅದನ್ನು ಸೊ ನೋಡೋಣ ಯಾವ ರೀತಿ ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಅವ್ರನ್ನೇ ನೀವೇ ಮಾಡಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ.
ಎಂಬತ್ತು ಕಪ್ ಮಾಡ್ಬಾರ್ದು.
ಅಷ್ಟೊಂದು ಇದು ನೀರು ಹಾಕಿದಿರಲ್ರಿ,
ಇಂಥದಲ್ಲ. ಸಕ್ಕರೆ ಹಾಕೋದ ಬೇಡ, ಬೇಡಲ್ಲ,
ನನ್ಗೆ ಗೊತ್ತಿಲ್ಲ.
ಸ್ವಲ್ಪ ಹಾಕಬೇಕು.
ಲೆಮನ್ ಗ್ರಾಸಾ?
ಸೊ ಕಾಫಿ ಟೀ ಎಲ್ಲ ಸ್ವಲ್ಪ ನಮ್ಮ ಹಸ್ಬೆಂಡು ಒಂದು ಚೆನ್ನಾಗಿ, ಅಂದರೆ ಅವರು ನನ್ನ ಕೆಲಸ ಎಲ್ಲ
ಗ್ರೀನ್ ಟೀ. ಸಂಡೆ ಎಲ್ಲ ಫುಲ್ಲು ಟೀ ಅಡುಗೆ.
ಎಷ್ಟಂದ್ರೆ ಹಂಗೇನೆ
ಮುಗಿಸ್ಕೊಂಡು ಬರೋ ಹೊತ್ತಿಗೆ ಎಲ್ಲ ಸ್ವಲ್ಪ ಅವರೇ ಫಸ್ಟ್ ಬೇಗ ಬಂದಿರ್ತಾರಲ್ಲ, ಕಾಫಿ ಟೀ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡೋದು ಕಲ್ತ್ಕೊಂಬಿಟ್ಟಿದ್ದಾರೆ. ಅವರು ಆಗಲೇ ಮಾಡ್ಕೊಂಡು ಕುಡ್ದು ನನಗೂ ಸ್ವಲ್ಪ ಮಾಡಿ ಇಟ್ಟಿರ್ತಾರೆ.
ಈಗ
ನೋಡಿ, ಟೀ ಕುದೀತಾ ಇದೆ ಈ ಥರ ಗ್ರೀನಾಗಿ.
ನಾನು ಬಂದಾಗ five thirty six o'clock ಆಗಿರುತ್ತೆ ನಾನು ಬರೋ ಹೊತ್ತದಿ ಹೊತ್ತಿಗೆ. ಸೊ ಕ್ಲೋಸ್ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಬರ್ತೀನಲ್ಲ, ಸೊ ಹಾಗಾಗಿ ಅಷ್ಟು ಟೈಮ್ ಆಗಿಬಿಡುತ್ತೆ. ಆಗ ಒಂದೊಂದು ಟೈಮು ಅವರೇ ಮಾಡಿಟ್ಟಿರ್ತಾರಲ್ಲ, ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗಲೂ ಗ್ರೀನ್ ಟೀನೂ ಅವರೇ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೆ. ಸೊ ಮಾಡಿದರು, ನನಗೇನಷ್ಟು ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ.
ಬೇಡ ಬಿಡು, ಸಕ್ಕರೆ ಹಾಕ್ಬೇಡ, ಬೇಕಾದ್ರೆ ಹಾಕೋಣ, ಹಂಗೆ ಹಾಕೋಣ, ಬೇಕಾದ್ರೆ
ಗ್ರೀನ್ ಟೀ ಸ್ವಲ್ಪ ಪೌಡರೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ರು ಅನಿಸುತ್ತೆ.
ಬೇಡ ಬಿಡು, ಹಂಗೆ ಇಷ್ಟೊಂದು ಗಟ್ಟಿ ಆಗ್ಬಿಡುತ್ತೆ.
ಸೊ ಹಾಗಾಗಿ ಅದಷ್ಟು ನನಗಿಷ್ಟ ಆಗಲಿಲ್ಲ, ಬಟ್ ಅವರಿಗೆಲ್ಲ ಓಕೆ ಅಂತಂದರು.
ಅದೇ ಅದು ಸೊಪ್ಪು ಎಲ್ಲ ಹಸಿರು ಹರಡ್ಕೊಂಡ್ಬಿಡ್ತದು.
ಏಕೆಂದರೆ ಅವ್ರಿಗೆ ಕುಡ್ದು ಅಭ್ಯಾಸ ಇದೆ ಗ್ರೀನ್ ಟೀನ.
ನೀವು ಅಷ್ಟೊಂದು ಹಾಕಿದ್ರೇನೋ ಹಂಗಾದ್ರೆ.
ಸೊ ನಾನು ಗ್ರೀನ್ ಟೀ ಎಲ್ಲ ಏನು ಕುಡಿಯೋದಿಲ್ಲ.
ಬಿಡು ಬಿಡು, ಸಾಕು, ಎತ್ತು. ಗಟ್ಟಿಗೆ ಹೆಂಗೆ ಸಿಗ್ತದೆ ಎಲ್ಲ ಓಪನ್ ಆಗ್ಬಿಡುತ್ತೆ ಎಲ್ಲ.
ಇಷ್ಟೊಂದು ಹಾಕೊಂಡು ಟೀ ಮಾಡ್ಕೊಂಡು ಕುಡಿಯೋದಾ?
ಬಿಡು.
ಸಾಕಾ?
ಹ್ಞೂ, ಸಾಕು.
ಅಂದ್ರೆ ಟೀ ಸೊಪ್ಪು ಥರನೇ ಇರುತ್ತೆ ಇದು.
ಟೀ ಸ್ವಲ್ಪ ಓಪನ್ ಆಗಿದೆ ಅಷ್ಟೇ.
ನೋಡಿ ಒಂಥರ ಇಷ್ಟು ಶುಗರ್ ಹಾಕಿ ಇದ್ರೊಳಕ್ಕೆ ಸ್ವಲ್ಪ ಸ್ವಲ್ಪ.
ಹ್ಞೂ. ನಾನು ಶುಗರ್ ಹಾಕ್ಬೇಡ.
ಬೇಡವಾ?
ನೀರು ಹಾಕ್ಬೇಡ, ಸ್ವಲ್ಪ ಅಷ್ಟೇ.
ಸ್ವಲ್ಪ ಅಷ್ಟೇ ಹಾಕೋದು, ಅದಕ್ಕೇನು ಜಾಸ್ತಿ ಹಾಕಲ್ಲ. ಮಾಮೂಲಿ ಟೀ ಥರ ಅನ್ಸ್ಬಿಡ್ತದೆ.
ಎತ್ತು ಎತ್ತು, ಸಾಕು. ಬಿಟ್ಬಿಡಿ ಅದಕ್ಕೆ.
ಸೊ ಟೀ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಥರ ಆಗಿಬಿಟ್ಟಿತ್ತು.
ಲೆಮನ್ನು
ಅದು ನಾನು ಒಂದು ಹಾಕಿದ್ರೆ ನಮ್ಮ ಹಸ್ಬೆಂಡ್ ಒಂದು ಫ್ಲೇವರ್ ಸೇರಿಸಿ ಸೇರಿಸ್ತಿದ್ರು. ಸೊ ಹಾಗಾಗಿ ಅದು ಏನೋ ಒಂದು ಏನೋ ಆಯಿತು, ಒಟ್ಟಿಗೆ ಚೆನ್ನಾಗಿ ಆಗಿತ್ತು.
ಸಾಕಾ? ಜಾಸ್ತಿ ಆಯ್ತಾ?
ಬಟ್ ನನಗದು ಯಾಕೋ ಅಷ್ಟು ಇಷ್ಟನೇ ಆಗಲಿಲ್ಲ.
ನೋಡಿ ಇಷ್ಟೊಂದು.
ಅವರ ನನ್ನ ಮಗಳು ಮತ್ತು ಹಸ್ಬೆಂಡ್ ಇಬ್ಬರು ಕುಡಿದ್ರು. ನನಗೆ ಯಾಕೋ ಕುಡಿಯೋದಕ್ಕೆ ಅಷ್ಟು ನನಗೆ ಇಷ್ಟನೇ ಆಗಲಿಲ್ಲ. ಓಕೆ ಪಾಪ ಅಷ್ಟು ಚೆನ್ನಾಗಿ ಅಷ್ಟು ನೀಟಾಗಿ ಮಾಡಿಕೊಟ್ರಲ್ಲ ಅಂತ ಹೇಳಿಬಿಟ್ಟು ಕುಡ್ದಿದ್ದಾಯಿತು. ಬಟ್ ಸ್ವಲ್ಪ ಫ್ಲೇವರ್ಸ್ ಎಲ್ಲ ಜಾಸ್ತಿ ಹಾಕಿಬಿಟ್ರು ಅಂತ ಅನಿಸುತ್ತೆ. ಹಾಗಾಗಿ ತೊಂದರೆ ಇಲ್ಲ, ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ನೋಡೋಣ ಯಾರ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಬರೀ ಸಂಡೇ ಫುಲ್ಲು ಗ್ರೀನ್ ಟೀನೇ, ಸುಮಾರು ಒನ್ ಅವರ್ ಗ್ರೀನ್ ಟೀನೇ ಮಾಡಿದ್ದಾಯಿತು. ಅಂತ ಅಂತಂದರೆ ನನ್ನ ಮಗ ಗೊತ್ತಲ್ಲ, ಯೂಶ್ವಲಿ ಕೂತ್ಕೊಳ್ಳೋದೇ ಇಲ್ಲ ಓದೋದಕ್ಕೆ, ಅವ್ನಿಗೆ ಹೆಂಗೆ ಕೂರಿಸ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ವಾವ್, ಸೂಪರ್, ಚೆನ್ನಾಗಿ ಮಾಡಿದ್ಯಾ.
ಮಗಳು ಆ ಥರ ಅಲ್ಲ, ಅವಳ ಪಾಡಿಗೆ ಅವಳು ಓದ್ಕೊಳ್ತಿರ್ತಾಳೆ, ಅವಳ್ದು ಏನು ಕೆಲಸ ಇದೆಯೋ ಅವಳ್ದು ಮಾಡ್ಕೊಳ್ತಿರ್ತಾಳೆ. ಬಟ್ ಅವಳು ಇವಾಗಿಂದನೂ ಅಲ್ಲ, ಫಸ್ಟ್ ಚಿಕ್ಕದ್ರ ಚಿಕ್ಕದಾಗಿಂದನೂ ಅವಳು ಅವಳ್ದು ಏನು ಕೆಲಸ ಇದೆಯೋ ಅದು ಮಾಡ್ಕೊತಿರ್ತಾಳೆ.
ನೀನಾ ಮಾಡಿದ್ದು? ಗುಡ್.
ಬಟ್ ಈ ಗಂಡು ಮಕ್ಕಳು ಅಂತೂ ತುಂಬಾ ಟಾರ್ಚರ್ ಕೊಡ್ತಾರೆ. ಸೊ ನಾನು ಅವರಿಬ್ಬರು ಓದ್ಕೊಳ್ತಾಯಿದ್ರು, ನನ್ನ ಪಾಡಿಗೆ ನಾನು ಇಲ್ಲಿ ಸ್ಯಾರಿ ಟ್ಯಾಸಲ್ಸ್ ಮಾಡ್ತಾಯಿದ್ದೆ. ಸೊ ಒಂದು ಸೀರೆ ಕುಚ್ಚು ಕಟ್ಟು ಮುಗಿಸ್ದೆ. ನಂತರ ನಾನು ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಸೊ ಅದು ಮಾಡ್ಕೊಳ್ಳೋ ಹೊತ್ತಿಗೆ ಸುಮಾರು one thirty two o'clock ಆಗಿತ್ತು. ಸೊ ಊಟಕ್ಕೆ ಅಮ್ಮವ್ರ ಮನೆಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಹಲ್ವ ಎಲ್ಲ ಮಾಡಿ ಎಲ್ಲ ಇಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಹೋಗಿದ್ದೆ. ಸೊ ಅಮ್ಮ ಮನೇಲಿ ನಾನ್ ವೆಜ್ ಸಾಂಬಾರು ಮಾಡಿದರು. ಅಲ್ಲಿಗೆ ಹೋದ್ಮೇಲೆ ಸೊ ನಾನ್ ವೆಜ್ಜು ಆಲ್ರೆಡಿ ಅಮ್ಮ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡಿಬಿಟ್ಟಿದ್ರು. ಸೊ ಊಟ ಎಲ್ಲ ಮಾಡಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕುಂತಿದ್ದ ನನ್ನ ತಮ್ಮ ಸಂಡೇ ಅಂತ ಹೇಳಿಬಿಟ್ಟು. ಎವ್ರಿ ಸಂಡೇನೂ ಇದೇ ಥರನೇ ಇರೋದಿಲ್ಲ, ಎಲ್ಲ ಒಂದೊಂದು ಸಂಡೇ ಒಬ್ಬೊಬ್ಬರು ಮಿಸ್ ಆಗಿರ್ತೀವಿ. ಈ ಸಂಡೇ ಮಾತ್ರ ಎಲ್ಲರೂ ಇದ್ವಿ. ಸೊ ಎಲ್ಲರೂ ಊಟ ಮಾಡಿ ಒಂದು ರೌಂಡ್ ನಿದ್ದೆ ಮಾಡಿ ನಂತರ ಫೋಟೋಸ್ ಎಲ್ಲ ಬಂದಿದ್ದು ಫೋಟೋಸ್ ನೋಡ್ತಾ ಇದ್ವಿ. ಟೂ ಇಯರ್ಸ್ ಆದಮೇಲೆ ಫೋಟೋ ಫ್ರೇಮ್ಸ್ ತಂದ್ಕೊಂಡು ಕೊಟ್ಟಿದ್ದ.
ಯಪ್ಪ ಇಟ್ಕೊಳ್ರಿ,
ಫೋಟೋ ಫೋಟೋಗ್ರಾಫರು. ಸೊ ಟೂ
ಹ್ಞೂ
ಚೆನ್ನಾಗೈತೆ,
ಇಯರ್ಸಿಂದ ನಮಗೆ ಫ್ರೇಮ್ ಮಾಡಿಕೊಡೋದಕ್ಕೆ ಎಷ್ಟು ದಿವಸದಿಂದ ಕಾಯ್ತಾ ಇದ್ವಿ, ಹೇಳಿದ್ವಿ, ಏ ಮಾತನ್ನು ಕೊಟ್ಟಿರಲಿಲ್ಲ.
ಸುಮ್ಮರು.
ಜಸ್ಟ್ ಇವಾಗ ತನಕ ಕೊಟ್ಟಿದ್ರು, ಅದನ್ನು ನೋಡ್ತಾ ಇದ್ವಿ. ದೊಡ್ಡ ಫ್ರೇಮ್ ಮಾಡಿಸಿದ್ದು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾನೆ.
ಹ್ಞೂ, ಚೆನ್ನಾಗಿ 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 ಬಂದದಲ್ಲ.
ಚೆನ್ನಾಗೈತೆ.
ಹ್ಞೂ, ಎರಡು ವರ್ಷ ಆಯ್ತಾ?
ಹ್ಞೂ,
ಆಪ್ರೇಷನ್ ಆಯ್ತಾ ಮಾಸ್ಟರ್ಗೆ ಅಷ್ಟರಲ್ಲಿ? ಹ್ಞೂ,
ಚೆನ್ನಾಗಿ ಬಂದೈತಲ್ಲ,
ಇದು ಫ್ಯಾಮಿಲಿ ಫೋಟೋ ಚೆನ್ನಾಗಿ ಬಂದಿದೆ.
ಅದು ಚೆನ್ನಾಗಿ ಬಂದೈತೆ.
ಹ್ಞೂ.
ಇದು ಹಾಕೋದಿಕ್ಕೆ ಇವಾಗ ಪ್ಲ್ಯಾನ್ ಮಾಡಬೇಕು. ಎದ್ಬಿಡುತ್ತದು.
ಸೊ ಇಲ್ಲಿ ನಮ್ಮ ಯಜಮಾನ್ರು ಎಲ್ಲಿ ಹಾಕಿದ್ರೆ ಫ್ರೇಮ್ನ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ.
ಅಲ್ಲಿಗೆ ಚೆನ್ನಾಗಿದೆಯಲ್ವಾ? ಅಲ್ಲಿಗೆ ಮೊಳೆ ಹೊಡಿಸ್ಬೇಕಲ್ಲಿ ಒಂದು.
ಅಲ್ಲಿ ಗೋಡೆ ವಾಲ್ ಒಂದೇ ಪ್ಲೈನ್ ಇರೋದ್ರಿಂದ ಸೊ ಅಲ್ಲಿ ಫಾ ಫ್ಯಾಮಿಲಿ ಫೋಟೋ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಪ್ಲ್ಯಾನ್ ಮಾಡಿ ಅಲ್ಲಿಗೆ ಮಳೆ ಓಡಿಸ್ಬೇಕಾಗುತ್ತೆ.
ಅಲ್ಲಾಗಲ್ಲ, ಅಲ್ಲೆಲ್ಲಿದೆ ಮೊಳೆ ಇಲ್ಲ. ಏ ಬಿದ್ದಿರೋದು ಅಮ್ಮ ಐತೆ. ಹಾಂ, ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ.
ಸೊ ಹಾಗಾಗಿ ಸುಮ್ಮನೆ ಜಸ್ಟ್ ಹಿಂಗೆ ಇಟ್ಟು ನೋಡ್ತಾ ಇದ್ವಿ. ಒಂದು ವಾಲ್ ಫ್ರೇಮ್ ವಾಲ್ ವಾಲ್ ಒಂದು ಪ್ಲೇನ್ ಆಗಿದ್ದರೆ ಅಲ್ಲಿ ನೀಟಾಗಿ ಬರುತ್ತೆ.
ಓಕೆ, ಮತ್ತು ನಮ್ಮದು
ಸೊ ಇದು ನಮ್ಮ ಮನೆಗೆ ನಾನು ಇಲ್ಲಿ ಹಾಕಿದೆ. ನಾನು ಇಲ್ಲಿ ಮಳೆ ನಾನು ಕೂಡ ಮಳೆ ಓಡಿಸೋಣ ಅಂತ ಹೇಳಿಬಿಟ್ಟು ಜಸ್ಟ್ ಸುಮ್ಮನೆ ಅಲ್ಲೊಂದು ಬೇರೆ ಪ್ಲೇಸ್ ರೀಪ್ಲೇಸ್ಮೆಂಟ್ ಮಾಡಿದೆ ಅಲ್ಲಿಗೆ. ಇಲ್ಲಿ ಮಗಳು ಪ್ರಾಜೆಕ್ಟ್ ಮಾಡ್ತಾಯಿದ್ಲು. ಇವಳು ಬೆಳಗ್ಗೆಯಿಂದ ಪ್ರಾಜೆಕ್ಟ್ ಮುಗಿಸಿಲ್ಲ, ಇವಾಗೂ ಅದೇನೋ ಡೆಕೋರೇಷನ್ ಎಲ್ಲ ಮಾಡ್ಕೊ ಕೂತಿದ್ಲು.
ತೋರಿಸು ದಿಶಾ ನಿನ್ನ ಪ್ರಾಜೆಕ್ಟು.
ಸೊ ನಂದು ಊಟ ಎಲ್ಲ ಆಯಿತು ನೈಟು. ಸೊ ಸಂಡೇ ಎಲ್ಲ ಫುಲ್ಲು ಇಷ್ಟು ಕೆಲಸ ಆಯಿತು ನಮ್ಮದು. ಮತ್ತೆ ಊಟ ಎಲ್ಲ ಮುಗಿಸಿ ವಾಕ್ ಹೋಗಿ, ಮತ್ತು ನಾನು ಹೊಸ್ದಾಗಿ ಇವಾಗ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡಾಕ್ಟ್ರು ಕಾಲು ಪೇಯ್ನು ಅಂತ ಹೇಳಿದ್ದಕ್ಕೆ ಸೊ ಸ್ವಲ್ಪ ಹೊತ್ತು ವಾಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇವಾಗ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೈಟು ಊಟ ಎಲ್ಲ ಆದಮೇಲೆ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡ್ತಾಯಿದ್ದೀನಿ.